ಮಂತ್ರಾಲಯಕ್ಕೆ ನಮ್ಮ ಮೊದಲನೆಯ ಭೇಟಿ ಇದು. ಸುಮಾರು ವರ್ಷಗಳಿಂದ ಬರಬೇಕು ಅಂತ ಆಸೆ ಇದು, ಆದರೂ ಸಹ ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ. ಆದರೆ ಎಲ್ಲಕ್ಕೂ ಒಂದು ಕಾಲ ಇರುತ್ತೆ. ಇಂದು ಇಂಥ ಒಂದು ಅದ್ಭುತವಾದ ಸಮಾರಂಭದಲ್ಲಿ ರಾಯರ ಒಂದು ನೂರ ಐವತ್ಮೂರನೇ ಮುನ್ನೂರ ಐವತ್ಮೂರನೇ ಒಂದು ಆರಾಧನಾ ಮಹೋತ್ಸವದ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಇಂಥ ಅದ್ಭುತವಾದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ರಾಯರ ಒಂದು ಆಶೀರ್ವಾದ ಪಡೆಯೋದು ಜೀವನದ ಒಂದು ದೊಡ್ಡ ಸೌಭಾಗ್ಯ ಅಂತ ನಾನಂತೂ ಭಾವಿಸ್ತೇನೆ. ಸಾಮಾನ್ಯವಾಗಿ ನಾವು ಹೇಳೋದು, ನಿಜವಾದ ಭಕ್ತಿಯನ್ನು ನೋಡಬೇಕಂದ್ರೆ ನಮ್ಮ ಮೈಸೂರು ವಿಜಯದಶಮಿ ದಿನ ಬರಬೇಕು ಅಂತ. ಇವಾಗ ನಾವು ಹೇಳಬೇಕಾಗಿದೆ, ನೀವು ಮೈಸೂರು ದಸರಾ ಅಥವಾ ನಮ್ಮ ಏನು ರಾಯರ ಆರಾಧನಾ ಮಹೋತ್ಸವಕ್ಕೆ ಬರಬೇಕು ನೀವು ಅಂತ ಹೇಳಬೇಕು. ಭಾರತದ ಭಾರತದ ಏನು ಪ್ರಾಚೀನ ಪಾರಂಪರೆ ನಿರಂತರವಾಗಿ ನಡೆದಿದೆ. ಪ್ರಾಚೀನ ಕಾಲದಿಂದ ಇವತ್ತವರೆಗೂ ನಿರಂತರವಾಗಿ ಎಷ್ಟೋ ದಾಳಿಗಳು, ಎಷ್ಟೋ ಒಂದು ಅಟ್ಯಾಕ್ಗಳು ಇದ್ರೂ ಸಹ ನಾವು ಅದೆಲ್ಲ ಸಹಿಸಿ ಇವತ್ತವರೆಗೂ ಅದು ನಿರಂತರವಾಗಿ ನಡೆಯುತ್ತೆ, ಮುಂದೆನೂ ಕೂಡ ಶಾಶ್ವತವಾಗಿ ನಡೆಯುತ್ತೆ. ನಾವೆಲ್ಲ ಏನು ಪ್ರಾಚೀನ ಕಾಲದಲ್ಲಿ ನಮ್ಮ ಪೂರ್ವಜರು ಏನು ಪಾರಂಪರೆ ಅನುಸರಿಸ್ತಾ ಇದ್ವಿ, ಇವತ್ತೂ ಕೂಡ ಇಂಥ ಸಮಾರಂಭದಲ್ಲಿ ನಾವು ಅನುಸರಿಸ್ತಾ ಇದ್ವಿ. ಸದಾ ಕಾಲನೂ ಕೂಡ ಈ ಭಾರತದ ಪಾರಂಪರೆಯ ರಕ್ಷಣೆಗಾಗಿ ನಾವೆಲ್ಲರೂ ನಿಂತ್ಕೋಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ಭಾರತದ ಪಾರಂಪರೆ ಶಾಶ್ವತವಾಗಿರಬೇಕು. ನಮ್ಮ ಪೂರ್ವಜರು ಕೊಟ್ಟಿರೋಂಥದ್ದು ಈ ಕೊಡುಗೆ ಪಾರಂಪರೆ ಇರೋದು, ಅದೇ ನಮ್ಮ ಮುಂಬರುವ ಪೀಳಿಗೆಗೂ ಕೊಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ಮಂತ್ರಾಲಯಕ್ಕೆ ಇವತ್ತು ಬಂದು ರಾಯರ ಆಶೀರ್ವಾದ ಪಡೆದು ಇದು ವೈಯಕ್ತಿಕವಾದ ಕೂಡ ಒಂದು ದೊಡ್ಡ ಸೌಭಾಗ್ಯ. ಇಡೀ ಕರ್ನಾಟಕಕ್ಕೆ, ಕರ್ನಾಟಕದ ಹಿಂದಿನ ಅವತಾರ ಮೈಸೂರು ಸಂಸ್ಥಾನನೇ, ಪ್ರತಿಯೊಬ್ಬರ ಕರ್ನಾಟಕ ಅಥವಾ ಕನ್ನಡಿಗರಿಗೆ ಇದು ಒಂದು ದೊಡ್ಡ ಸೌಭಾಗ್ಯ. ಸೊ ವೈಯಕ್ತಿಕವಾಗಿ ಇವತ್ತು ಬಂದು ಒಬ್ಬ ಕನ್ನಡಿಗನಾಗಿ ಇಲ್ಲಿ ಬಂದು ರಾಯರ ಆಶೀರ್ವಾದ ಪಡೆದು ಒಂದು ದೊಡ್ಡ ಸೌಭಾಗ್ಯ ಅಂತ ನಾನಂತೂ ಭಾವಿಸ್ತೀನಿ. ನಮ್ಮ ವಂಶದ ಹಾಗೂ ಇಲ್ಲಿ ರಾಘವೇಂದ್ರ ಮಠದ ಒಂದು ಇತಿಹಾಸದ ಬಗ್ಗೆ ಈಗಾಗಲೇ ಗುರುಗಳು ಮತ್ತು ಅನೇಕರು ಮಾತಾಡಿದ್ದಾರೆ. ನಾನು ಅದು ಮತ್ತು ತಿರ್ಗಾ ಹೇಳಕ್ಕೆ ಹೋಗಲ್ಲ. ಆ ಏನು ಇತಿಹಾಸ ಇದೆ, ಅದು ಏನು ಕೊಡುಗೆಗಳನ್ನು ನಮ್ಮ ವಂಶದವ್ರು ಕೊಟ್ಟಿರೋದು, ಅದು ಸಾಧ್ಯ ಆಗಿದ್ದ ಕಾರಣ ಅಂದರೆ ಈ ಭಾರತದಲ್ಲಿರುವ ಗುರು ಪಾರಂಪರೆ. ಆ ಗುರು ಪಾರಂಪರೆಯ ಒಂದು ಮಾರ್ಗದರ್ಶನ, ಆ ಒಂದು ಸಲಹೆ ಮತ್ತು ಸದಾ ಯಾವುದು ಸರಿಯಾದ ದಾರಿ ಅಂತ ತಿಳ್ಕೊಟ್ಟಿದ್ದು ನಮ್ಮ ಗುರು ಪಾರಂಪರೆಯಿಂದ. ಆ ಧರ್ಮದ ದಾರಿಯಲ್ಲಿ, ಧರ್ಮದ ಮಾರ್ಗದಲ್ಲಿ ಹೋಗಬೇಕು ಅಂತ. ಅದಕ್ಕಾಗಿ ನಮ್ಮ ವಂಶದವರು ಸದಾ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದು. ಅದು ಬಂದಿರೋದು ಪ್ರತಿಯೊಬ್ಬರ ಭಾರತೀಯರಿಗೆ ಈ ಗುರು ಪಾರಂಪರೆಯಿಂದ. ಅದು ಸದಾ ಶಾಶ್ವತವಾಗಿರಲಿ ಮತ್ತು ಎಲ್ ಪ್ರತಿಯೊಬ್ಬರು ಭಾರತೀಯರಿಗೂ ಕೂಡ ನಮ್ಮ ಗುರು ಪಾರಂಪರೆ ಲಾಭ ಆಗಲಿ ಮತ್ತು ನಮಗೆ ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗಲಿ ಅಂತ ಸದಾಕಾಲ ಅಂತ ನಾವಂತೂ ಯಾವಾಗಲೂ ಪ್ರಾರ್ಥನೆ ಮಾಡ್ತೀವಿ. ಆ ಪಾರಂಪರೆಯಿಂದಾನೇ ಮೈಸೂರಿನ ಎಲ್ಲ ಕೆಲಸ ಯಶಸ್ವಿ ಆಗಿದ್ದು, ಮುಂದೆನೂ ಕೂಡ ಏನಾದರೂ ಯಶಸ್ವಿ ಆಗಬೇಕಂದ್ರೆ ಅದು ನಮ್ಮ ಗುರು ಪಾರಂಪರೆಯಿಂದಾನೇ ಯಶಸ್ವಿ ಆಗತ್ತೆ ಅಂತ ನಾನಂತೂ ಭಾವಿಸ್ತೇನೆ.
ವಿಷಯ. ನಮ್ಮ ವಂಶರ ಪ- ಪರವಾಗಿ ನಾನು ಒಂದು ಪ್ರಶಸ್ತಿ ಸ್ವೀಕಾರವನ್ನು ಮಾಡಿದ್ದೀನಿ. ರಾಘವೇಂದ್ರ ಅನುಗ್ರಹ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದೀನಿ. ಅದು ನಾನು ವೈಯಕ್ತಿಕವಾಗಿ ನಾನು ಗುರುಗಳಿಗಾಗಲೇ ಹೇಳಿದೆ ಮತ್ತು ಅನೇಕರಿಗೆ ಹೇಳಿದೆ ಕೂಡ, ನಾನು ವೈಯಕ್ತಿಕವಾಗಿ ಸ್ವೀಕರಿಸೋಕ್ಕಾಗಲ್ಲ, ಆದರೆ ನಮ್ಮ ವಂಶದವರ ಪರವಾಗಿ ನಾನು ಸ್ವೀಕಾರವನ್ನು ಮಾಡ್ತೀನಿ. ಇಂಥ ಅದ್ಭುತವಾದ ಒಂದು ಸಂಸ್ಥೆ ಅಷ್ಟು ದಶಕಗಳಿಂದ, ಶತಮಾನಗಳಿಂದ ಏನು ಭಾರತದ ಪಾರಂಪರ್ಯ ರಕ್ಷಣೆ ಮಾಡ್ತಾ ಬಂದಿರೋದು, ದ್ವೈತ ಅದ್ವೈತ ದ್ವೈತ ವೇದಾಂತದ ಒಂದು ಪಾರಂಪರೆಯನ್ನು ರಕ್ಷಣೆ ಮಾಡ್ತಾ ಬಂದಿರುವಂಥದ್ದು ಸ್ಥಳ. ಇದರಿಂದ ನಮ್ಮ ವಂಶದವ್ರಿಗೆ ಒಂದು ಪ್ರಶಸ್ತಿ ನೀಡ್ತಾ ಇರೋದು ನಮಗೆ ಒಂದು ಹೆಮ್ಮೆಯ ವಿಷಯ. ಇಡೀ ವಂಶದ ಪರವಾಗಿ, ನಮ್ಮ ಮೈಸೂರು ಸಂಸ್ಥಾನದ ಪರವಾಗಿ ಹೃತ್ಪೂರ್ವಕವಾದ ಕೃತಜ್ಞತೆಗಳು, ಧನ್ಯವಾದಗಳು ನಿಮ್ಮೆಲ್ಲರಿಗೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಅಷ್ಟು ಹೇಳ್ತಾ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ನಿನ್ನೆ ಸಾಯಂಕಾಲದಿಂದ ಇವತ್ತವರೆಗೂ ನಿರಂತರವಾಗಿ ನಾವು ಎಲ್ಲರೂ ಈ ಒಂದು ದೊಡ್ಡ ಭಕ್ತಿಯಿಂದ, ಅಷ್ಟೊಂದು ವೈಭವದಿಂದ ಇಂಥ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದೀರಾ. ಗುರುಗಳಿಗೆ ನಾವು ಹೃತ್ಪೂರ್ವಕವಾದ ಕೃತಜ್ಞತೆಗಳು ಯಾವಾಗಲೂ ಹೇಳಲೇಬೇಕಾಗಿದೆ. ನಮಗೆಲ್ಲರಿಗೂ ಇಂಥ ಒಂದು ಆ, ದರ್ಶನ ಮತ್ತು ಅನೇಕ ಏನು ಬಂದಿರೋ ಕಾಲದಿಂದ ಇವತ್ತು ಮಂತ್ರಾಲಯಕ್ಕೆ ಎಂಟ್ರಿ ಆಗಿರೋದ್ರಿಂದ ಇವಾಗವರೆಗೂ ನಮಗೇನೋ ಒಂದು ಪ್ರತಿಯೊಂದು ಸ್ಟೆಪ್ಗೂ ಕೂಡ ನೋಡಿಕೊಂಡು ಬಂದಿರುವಂಥದ್ದು, ಇಂಥ ಹಾಸ್ಪಿಟಾಲಿಟಿ ನಾವು ಯಾವತ್ತೂ ಅನುಭವಿಸಿಲ್ಲ ಎಲ್ಲನೂ ಕೂಡ. ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಿಮ್ಮೆಲ್ಲರಿಗೂ ನನ್ನ ಮತ್ತೊಮ್ಮೆ ಧನ್ಯವಾದಗಳು. ಕಾರ್ಯಕ್ರಮ ಇನ್ನೂ ದೊಡ್ಡ ಮಟ್ಟದಲ್ಲಿ ನಡಿಬೇಕಾಗಿತ್ತು, ಆದರೆ ನಮಗೆ ಇನ್ನೊಂದು ಎರಡು ಮೂರು ಜವಾಬ್ದಾರಿ ಇರೋ ಕಾರಣಕ್ಕಾಗಿ ನಾವು ಬೆಂಗಳೂರಿಗೆ ವೇಗವಾಗಿ ಹೋಗಬೇಕಾಗಿದೆ. ಅದಕ್ಕಾಗಿ ನಾನು ಎಲ್ಲರಲ್ಲೂ ಕ್ಷಮೆಯನ್ನು ಕೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದನೆಗಳು. ಆ ರಾಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀ ಗುರು ರಾಘವೇಂದ್ರ ಸ್ವಾಮಿ.